ಓಕೆ ಯಾವುದೇ ನಾನು ಮೆಡಿಷನ್ ಆಗಲಿ ಏನು ಕೂಡ ಹಾಕೋಲ್ಲ ಯಾವುದು ಏನು ಕೂಡ ವ್ಯಾಕ್ಸಿನ್ ವ್ಯಾಕ್ಸಿನೇಷನ್ ಮಾಡಲ್ಲ ಆಗಿ ಬಿಟ್ಬಿಡ್ತೀನಿ ಮರಿಗಳನ್ನ ನ್ಯಾಚುರಲ್ಟಿಯಾಗಿ ಬಿಟ್ಬಿಟ್ಟಿರ್ತೀನಿ ಏನು ನೋಡ್ತಿರ್ಬೋದು ಆಗಿ ಮರಿ ಮಾಡಿ ಮರಿ ಆಯಿತು ಈ ಮರಿ ಆದಮೇಲೆ ನಾವು ಈ ಮರಿಗಳ್ನ ಯಾವ ರೀತಿ ಸೇಫ್ಟಿ ಹಾಂ ಮಾಡ್ಕೋತೀವಿ ಮತ್ತು ಇವನ್ನ ಯಾವ ರೀತಿ ಬದುಕಿಸ್ಕೊತೀವಿ ಲಾಸ್ಟ್ ಕೊನೆವರೆಗೂ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಇವನ್ನ ಎಲ್ಲದಕ್ಕೋಸ್ಕರ ತಟ್ಟೆ ಇಟ್ಟಿದ್ದೀನಿ ಕುಡಿತೇವೆ ಕುಡ್ಕೊಂಡು ಇರ್ತೇವೆ ನೆಕ್ಸ್ಟ್ ಇದಕ್ಕೆ ಫುಡ್ ಏನಪ್ಪ ಅಂದರೆ ಕೋಳಿ ಬೇಡ ಈ ಥರ ಕೋಳಿ ಮರಿಗಳನ್ನ ಸಹಿಸುವಂಥ ಕೋಳಿ ನಾನು ಬಿಟ್ಬಿಡ್ಬೇಕು ಆಚೆಗೆ ಬಿಟ್ಬಿಟ್ಟಿದ್ದೀನಿ ಆಚೆ ತೆಗೆದಿಸಿ ಬೇಕಿದ್ದನ್ನು ಹಾಗೆಯೇ ನೋಡ್ತಿರ್ಬೋದು ನೋಡಿ ಇದು ನಾನು ಟೋಟಲು ಎಪ್ಪತ್ನಾಲ್ಕು ಮೊಟ್ಟೆ ಇಟ್ಟಿದೆ ಎಪ್ಪತ್ನಾಲ್ಕರಲ್ಲಿ ಅರವತ್ತೈದು ತುಪ್ರ ಅರವತ್ತಾರು ಆಗಿದೆ ಬನ್ನಿ ಹಾಯ್ ನಮಸ್ತೆ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಸ್ಮೆಲ್ಲಿ ಫಾರ್ ಟು ಫೋರ್ ಲಾಸ್ಟು ಟ್ವೆಂಟಿ ತ್ರೀ ಡೇಸ್ ಬ್ಯಾಕು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಯಾರು ಯಾವುದಪ್ಪ ಅಂದರೆ ಆದರೂ ಕಾವು ಕೊರ್ಸೋದು ನಾಟಿ ಕೋಳಿನ ಕಾವು ಕುರ್ಸೋದನ್ನ ಹೊಸ್ದಾಗಿ ಪ್ರಯತ್ನ ಪಡ್ತಿದ್ದೀನಿ ಅನ್ನೋಂಥ ಈಚೆ ಔಟ್ ಸೈಡ್ ಕೂರಿಸ್ತಿದೆ ಸೊ ಅದೊಂದು ಅಪ್ಲೈ ಮಾಡಿದ್ದೆ ಅದು ನಿನ್ನೆ ಒಂದು ಟೂ ಡೇಸ್ ಬ್ಯಾಕ್ ಒಂದು ವೀಡಿಯೋ ಅಪ್ಲೈ ಮಾಡಿದ್ದೀನಿ ಎಷ್ಟು ಮರಿ ಆಗಿದ್ದೆ ಎಷ್ಟು ಮರಿ ಹೊಡೆದಿದೆ ಅಂತ ಒಂದು ಟ್ವೆಂಟಿ ಡೇಸ್ ಏಯ್ಟೀನ್ ನೈಂಟಿ ಡೇಸ್ ಅಥವಾ ಟ್ವೆಂಟಿ ಡೇಸ್ ಆಗಿರ್ಬೇಕು ಅಂದ್ಬಿಟ್ಟು ಸೊ ಇವತ್ತು ಕಂಪ್ಲೀಟಾಗಿ ಎಲ್ಲ ಮೊಟ್ಟೆನೂ ಕೂಡ ಹೊಡೆದಿದೆ ಎಲ್ಲ ಮೊಟ್ಟೆ ಕೂಡ ಹೊಡೆದಿದೆ ಮರಿಯಾಗಿದೆ ಅದರಲ್ಲೂ ಕೂಡ ಒಂದು ಐದರಿಂದ ಆರು ಮರಿ ಆರು ಮೊಟ್ಟೆನ ಒಂದು ಕೋಳಿನೇ ತಿನ್ಕೊಂಬಿಟ್ಟಿತ್ತು ಮರಿ ಆಗಿತ್ತು ಸೊ ಮರಿ ಆಗ್ತಿದ್ದನಿಗೆ ಸ್ವಲ್ಪ ಅದು ಒಡೆದಿರ್ತಾರ ಅವಾಗ ಒಂದು ಕೋಳಿ ತಿನ್ಕೊಂಬಿಟ್ಟಿತ್ತು ಒಂದು ಐದಾರು ಮಟ್ಟೆನ ರಿಮೈನಿಂಗ್ ಎಷ್ಟಿತ್ತು ಎಪ್ಪತ್ನಾಲ್ಕು ಮೊಟ್ಟೆ ಎಪ್ಪತ್ನಾಲ್ಕು ಮಟ್ಟಲಿ ಒಂದು ಐದಾರು ಮಟ್ಟೆ ಹೋಯ್ತು ಅಂದರೆ ಇನ್ನು ಅರವತ್ತು ಎಂಟು ಅರವತ್ತೊಂಬತ್ತು ಮಟ್ಟೆಯಲ್ಲಿ ಇನ್ನೆಷ್ಟು ಎಷ್ಟು ಮರಿ ಇದೆ ಎಷ್ಟು ಮರಿ ಆಗಿದೆ ಅನ್ನೋದನ್ನ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ ಬನ್ನಿ ಿರ್ಬೋದು ನೋಡಿ ನಾನು ಲಾಸ್ಟ್ ನನ್ನ ಹಿಂದೆ ಮಾಡಿರೋ ವೀಡಿಯೋ ನೋಡಿದರೆ ಗೊತ್ತಾಗುತ್ತೆ ಮೊಟ್ಟೆ ಯಾವ ರೀತಿ ಇಲ್ಲಿ ಇದೇ ಪ್ಲಸ್ನಲ್ಲಿ ಕಾವು ಕೂರಿಸಿದ್ದು ಮರಿ ಇದನ್ನ ಕೋಳಿಗಳನ್ನ ಸೊ ಆರು ಕೋಳಿ ಕೂರಿಸಿದೆ ಎಪ್ಪತ್ನಾಲ್ಕು ಮೊಟ್ಟೆ ಕೂರಿಸಿದ್ದು ಆರು ಕೋಳಿಗೆ ಇವಾಗ ನಮ್ಮ ಹತ್ರ ಮರಿ ನೋಡ್ತಿರ್ಬೋದು ನೋಡಿ ಎರಡೆರಡು ಕೋಳಿ ಕಾಣ್ತಿದೆಯಲ್ಲ ಆರು ಕೋಳಿಲಿ ಎರಡು ಕೋಳಿ ಇದೆ ಎರಡು ಪ್ಲಸ್ ಇಲ್ಲೊಂದು ಇಲ್ಲೊಂದಿದೆ ಇದೆ ಮೂರು ಕೋಳಿಗೆ ಮರಿಗಳೆಲ್ಲ ಬಿಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅದರಲ್ಲೂ ಕೂಡ ಒಂದು ಕೋಳಿ ಕಚ್ತಿತ್ತು ನಾಲ್ಕು ಕೋಳಿ ಬಿಟ್ಟಿದೆ ಒಂದು ಕೋಳಿ ಏನಾಗುತ್ತೆ ಮರಿನ ಕಚ್ಚಿ ಕಚ್ಚಿ ಸಿತ್ತು ಅದಕ್ಕೋಸ್ಕರ ಕೋಳಿ ಆಚೆ ಬಿಟ್ಬಿಟ್ಟಿದ್ದೀವಿ ಈ ಮೂರು ಕೋಳಿಗೆ ಇಲ್ಲಿ ಎಷ್ಟು ಮರಿ ಇದೆ ಅಷ್ಟು ಮರಿನೂ ಕೂಡ ಮೂರು ಕೋಳಿ ಬಿಟ್ಟಿದ್ದೀನಿ ನಾನು ಕೌಂಟ್ ಹಾಕಿದ್ದು ಎಷ್ಟು ಮೊಟ್ಟೆ ಅರ ಎಪ್ಪತ್ನಾಲ್ಕು ಮೊಟ್ಟೆ ಎಷ್ಟು ಮರಿ ಆಗಿದೆ ಅಂದರೆ ಅರವತ್ತೈದು ಮರಿ ಆಗಿದೆ ಎಪ್ಪತ್ನಾಲ್ಕು ಮೊಟ್ಟೆಗೆ ಅಲ್ಲಿಗೆ ನಮಗೆ ಒಂಬತ್ತು ಮೊಟ್ಟೆ ಆಗಿದೆ ಅರವತ್ತೈದು ಮರಿ ಆಗ್ಯ ಇದೆ ನೋಡಿ ತೋರಿಸ್ತೀನಿ ಇಲ್ಲ ನೋಡ್ತಿರ್ಬೋದು ಯಾವ ರೀತಿ ಕಚ್ಚುತ್ತೆ ಅಂತ ಈ ಥರ ಕೋಳಿ ಆಗಿರಬೇಕು ಸೊ ಇದೊಂದು ಬೆಚ್ಚು ಇದೊಂದು ಬೆಸ್ಟ್ ಕೋಳಿ ಮರಿಗಳಿದೆ ಇದೆಲ್ಲ ಇದೊಂದೇ ಮೈದು ಇದೊಂದೇ ನೋಡ್ಕೋತೈತೆ ಸಾಕು ಕೂತ್ಕೊಂಡು ನಮ್ಗೆ ಈ ಥರ ಕೂತ್ಕೋಬೇಕು ದಪ್ಪ ಕೋಳಿ ಕೋಳಿ ಕೂಡ ತುಂಬ ದಪ್ಪವಾಗಿರಬೇಕು ನಾವು ಯಾವುದೇ ಮರಿ ಮರಿ ಬಿಡ್ತೀವ್ರು ಕೂಡ ಒಂದು ಇಪ್ಪತ್ತ ಇಪ್ಪತ್ತೈದು ಮರಿ ಬಿಡ್ತೀವಿ ಒಂದು ಕೋಳಿಗೆ ಅಂದರೆ ಕೋಳಿ ಸೈಜ್ ಇರಬೇಕು ಅದು ಕೂತ್ಕೊತಂದರೆ ನೋಡ್ತಿರ್ಬೋದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮರಿ ಒಳಗಡೆ ಕೂತ್ಕೋಬೇಕು ಆ ಕೋಳಿ ಒಳಗಡೆ ಕಾಣಿಸ್ತಂಗೆ ಸೊ ಆ ಥರ ಇತ್ತು ಅಂದರೆ ಆ ಕೋಳಿನ ಬಿಡ್ಬೋದು ಹೆಣಿಕೆ ಚೆನ್ನಾಗಿ ನೋಡ್ಕೊಳುತ್ತೆ ಶಾಖ ಕುಡ್ಕೊಳುತ್ತೆ ಮತ್ತು ಒಡ ರೆಕ್ಕೆ ಒಡಕ್ಕೆ ಫುಲ್ ಆಗಿ ಕುತ್ಕೊಳ್ಳುತ್ತೆ ಮತ್ತು ಅದೇ ರೀತಿ ನಾವು ಚಿಕ್ಕದಾಗಿ ಸಣ್ಣ ಕೋಳಿ ಒಂದು ಅರ್ಧ ಕೆ ಜಿ ಒಂದು ಮುಕ್ಕಾಲು ಕೆ ಜಿ ಬರ್ತದೆ ಚಿಕ್ಕ ಕೋಳಿ ಇರುತ್ತೆ ಆ ಥರದ್ದು ಬಿಟ್ಟರೆ ಮರಿಗಳು ಸಾಕ ಸಾಕಾಗಲ್ಲ ಕೆಲವು ಮರಿಗಳು ಇಚ್ಚಿರ್ತವೆ ಬೆಳವಣಿಗೆ ಆಗೋಲ್ಲ ಬೇಗ ಹಾಗೆ ಇಲ್ಲೊಂದು ಬೆಸ್ಟ್ ನೋಡೋದಲ್ಲ ಬನ್ನಿ ಆಗಿದೆ ನನ್ನ ಫೇವ್ರೈಟ್ ಇಲ್ಲಿ ಬ್ಲ್ಯಾಕ್ ಕೋಳಿ ನೋಡ್ತಿರ್ಬೋದು ಇದು ಕೂಡ ಇತ್ತೀನಿ ಎಷ್ಟು ಮರಿ ಇದೆ ಅದರಲ್ಲಿ ಇದೆ ಅಷ್ಟು ಇಲ್ಲ ಬಟ್ ಆದರೆ ಶಾಖ ಚೆನ್ನಾಗಿದೆ ಅಂತ ನೋಡಿ ಮರಿಗಳು ನೋಡ್ತಿರ್ಬೋದು ಒಂದೊಂದು ಇನ್ನೊಂದು ಮಟ್ಟೆ ಐತೆ ಅದು ಇರಲಿ ಅಂತ ಲೇಟ್ ಆದರೆ ಆಗಲ್ಲ ಆಗಲಿದ್ರೆ ಆಗಲಿ ಬಿಟ್ಟರೆ ಬಿಡ್ಲಿ ಅಂತ ಸೊ ಅಂತ ಗೊತ್ತಾಗಿದೆ ನೋಡಿ ಯಾವ ರೀತಿ ಇದೆ ಮರಿಗಳು ನೋಡ್ತೀರಲ್ವಾ ಹಾಗೆಯೇ ಇಲ್ಲೊಂದು ಇಲ್ಲೇ ಇತ್ತು ಸೊ ಇದು ಎಷ್ಟು ಮರಿ ಕರ್ಕಂಬಿದಪ್ಪ ಸಪ್ರೇಟ್ ಆದರೆ ನೋಡಿ ಎರಡು ನಾಲ್ಕು ಆರು ಮರಿ ಕರ್ಕಂಬಿದೆ ಇಲ್ಲಿ ಆರು ಮರಿ ಅಲ್ಲಿ ಎರಡು ಕೋಳಿಯಿಂದ ಅರವತ್ತು ಮರಿ ಇದೆ ಕೌಂಟ್ ಹಾಕಬಹುದು ನೀವು ಕೌಂಟ್ ಹಾಕಿದ್ರೆ ಅಂದರೆ ಇನ್ನೊಂದ್ಸಲ ಎತ್ತು ಎತ್ಕೊಡ್ತೀನಿ ನೋಡ್ತೇನೆ ಮರಿ ನೋಡಿ ಇಲ್ಲಿ ಅಲ್ಲಿ ಎಲ್ಲ ಕಡೆ ಇದೆ ಸೊ ನಮಗೆ ಈ ಥರ ಸಕ್ಸಸ್ಫುಲ್ಲಿ ನೋಡಿ ನಾವು ಎಪ್ಪತ್ತು ಎಪ್ಪತ್ನಾಲ್ಕು ಮಟ್ಟ ಇಟ್ಟಿದ್ದು ಕೂಡ ಅದರಲ್ಲಿ ನಮಗೆ ಒಂದು ಅರವತ್ತು ಮರಿ ಆಗಿದ್ರು ಅರವತ್ತು ಅರವತ್ತೈದು ಮರಿಯಾದರೂ ಕೂಡ ಓಕೆನೇ ಇವು ಮರುಗಳು ನೋಡ್ತಿರ್ಬೋದು ಈ ಮರುಗಳು ಡೇ ಟು ಮರಿ ಎರಡನೇ ದಿನದ ಮರಿಗಳು ನೋಡಿ ಎರಡನೇ ದಿನ ಮರಿಗಳು ಇವೆಲ್ಲ ಯಾವ ರೀತಿ ಇದು ಆ್ಯಕ್ಟಿವ್ ಆಗಿ ಅಂತ ಪ್ಯೂರ್ ನಾಟಿ ಕೋಳಿ ಒರಿಜಿನಲ್ಲು ನ್ಯಾಚುರಲಾಗಿ ನಾನು ಕಾವು ಕೂರಿಸಿ ಮರಿ ಮಾಡಿಸಿರೋದು ಯಾವುದೇ ಥರ ಯೂಸ್ ಮಾಡಲ್ಲ ನೋಡಿ ಇವಾಗೇನು ಮರಿ ಆಯಿತು ಈ ಮರಿ ಆದಮೇಲೆ ನಾವು ಮರಿಗಳ್ನ ಯಾವ ರೀತಿ ಸೇಫ್ಟಿ ನೋಡ್ಕೋತೀವಿ ಮತ್ತು ಇವನ್ನ ಯಾವ ರೀತಿ ಬದುಕಿಸ್ಕೊಳ್ತೀವಿ ಲಾಸ್ಟ್ ಕೊನೆವರೆಗೂ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಇವನ್ನ ಎರಡು ತಿಂಗಳು ಇಂದ ಮೂರು ತಿಂಗಳು ಚೆನ್ನಾಗಿ ನೋಡ್ಕೊತಂದ್ರೆ ಮರಿಗಳಿಗೆ ಯಾವುದೇ ತರ ಥರ ರೋಗ ಬರೋಣಂತೆ ಸೊ ಸಕ್ಸಸ್ಫುಲ್ ಅಲ್ಲಿಗೆ ಒಂದೂವರೆ ತಿಂಗಳ ಮಿನಿಮಮ್ ಒಂದೂವರೆ ತಿಂಗಳು ಮರಿಗಳು ನೋಡ್ಕೋಬೇಕು ಏನೇನು ಆ ಅಲ್ಲೇ ಒಂದೂವರೆ ತಿಂಗಳು ಎರಡು ತಿಂಗಳಲ್ಲೇ ಮರಿಗಳು ಜಾಸ್ತಿ ಸಾಯುವಂತ ಚಾನ್ಸಸ್ ಸೊ ನಾನು ಅದಕ್ಕೆ ಇದಕ್ಕೋಸ್ಕರ ಹೋಗಿ ಯಾವುದೇ ಥರದ ನಾನು ಮೆಡಿಷನ್ ಆಗಲಿ ಏನು ಕೂಡ ಹಾಕೋಲ್ಲ ಯಾವುದು ಏನು ಕೂಡ ವ್ಯಾಕ್ಸಿನ್ ವ್ಯಾಕ್ಸಿನೇಷನ್ ಮಾಡಲ್ಲ ಆಗಿ ಬಿಟ್ಬಿಡ್ತೀನಿ ನ್ಯಾಚುರಲ್ ನ್ಯಾಚುರೇಟಾಗಿ ಬಿಟ್ಬಿಟ್ಟಿರ್ತೀನಿ ನೋಡ್ತಿರ್ಬೋದು ನ್ಯಾಚುರಲಾಗೇ ಮರಿ ಮೆಡಿಸಿರೋದು ಸೊ ನ್ಯಾಚುರಾಗಿ ಬುಕ್ ಕೊಡ್ತೀನಿ ಅದನ್ನು ಓಕೆ ಯಾವುದೇ ಥರದ ವ್ಯಾಕ್ಸಿನೇಷನ್ ಮಾಡೋದಿಲ್ಲ ನಾನು ನೋಡ್ತಿರ್ಬೋದು ಸೊ ಬನ್ನಿ ನೆಕ್ಸ್ಟು ಕಂಪ್ಲೀಟು ಈ ಮರಿಗಳ್ನ ಯಾವ ರೀತಿ ನಾನು ಪೋಷಣೆ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದು ತರಿಸಿ ತಿಳಿಸ್ಕೊಡ್ತೀನಿ ನೋಡಿ ಇದು ದಿನದ ಎರಡನೇ ಎರಡನೇ ದಿನ ಮರಿಗಳಲ್ವ ಇದಕ್ಕೇನು ಮಾಡಬೇಕಂದ್ರೆ ಇವಾಗ ಇದು ನೀರು ಕುಡಿತವೆ ಇವಾಗ ಮೇವು ಮೇಯಲ್ಲ ಸೊ ನೀರು ಕುಡಿತೇವೆ ಸೊ ಅದಕ್ಕೋಸ್ಕರನೇ ನೀರನ್ನು ಇಟ್ಟಿರೋದೆ ನೋಡ್ತಿರ್ಬೋದು ನೋಡಿ ನೀರು ಇಟ್ಟಿದ್ದೀನಿ ಇದು ಫ್ರೆಶ್ ನೀರು ಇದೊಂದು ಕೋಳಿ ಆಚೆ ಹಾಕಿದೆ ಇದೆ ಕಚ್ಚಿ ಮರಿಗಳನ್ನ ಕಚ್ಚಿ ಕಚ್ಚಿ ಮಡಕುತ್ತೆ ಸೊ ನಮಗೆ ಈ ಕೋಳಿ ಬೇಡ ಈ ಥರ ಕೋಳಿ ಮರಿಗಳನ್ನ ಸಹಿಸೋದು ಕೋಳಿ ನಾವು ಬಿಟ್ಬಿಡ್ಬೇಕು ಆಚೆಗೆ ಬಿಟ್ಬಿಟ್ಟಿದ್ದೀನಿ ಆಚೆ ತೆಗೆದಿಸಿ ಬೇಕಿದ್ದನ್ನ ಅದಾದಮೇಲೆ ಕೋಳಿಗಳಿಗೆ ಮರಿಗಳಿಗೆ ನೀರು ಫ್ರೆಶ್ ನೀರು ಇಟ್ಟಿದ್ದೀನಿ ಇಟ್ಟಿದ್ದೀನಿ ಅಂದರೆ ಕೋಳಿಗಳು ಮರಿ ಎತ್ತಿಸಿದ ಒಳಗೆ ಬಿದ್ದಾಗ ಊಟ ಸತ್ತೋಗ್ತವೆ ಅದಕ್ಕೋಸ್ಕರ ತಟ್ಟೆ ಇಟ್ಟಿದ್ದೀನಿ ಕುಡಿತವೆ ಕುಡಿಕೊಂಡು ಇರ್ತೀವಿ ನೆಕ್ಸ್ಟ್ ಇದಕ್ಕೆ ಫುಡ್ ಏನಪ್ಪ ಅಂದರೆ ಜೋಳ ಸಣ್ಣಕ್ಕೆ ಜೋಳ ಓಡಿಸ್ಕೊಂಡು ಬರಬೇಕು ಆ ಜೋಳನ ಜೋಳ ಮತ್ತು ರಾಗಿ ಮತ್ತೆ ಅಕ್ಕಿ ನುಚ್ಚು ಅಂತ ಬರುತ್ತೆ ಮುಕ್ಕ ನುಚ್ಚು ಅಂತ ಅದು ಈ ಮೂರನ್ನೂ ಕೂಡ ಹಾಕ್ತೀನಿ ನಾನು ಜಾಸ್ತಿ ಬೇಗ ದಪ್ಪಾಗಲಿ ಅಂತ ನೋಡ್ತಿರ್ಬೋದು ನೋಡಿ ನಮ್ಮ ಕೋಳಿಗಳು ಯಾವ ರೀತಿ ಇದೆ ಸೊ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಇದರಲ್ಲಿ ಏನಾರ